Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮುಂದಿನ ದಿನಗಳಲ್ಲಿ ಈ ದೇಶದ ಶ್ರೇಷ್ಠ ವಿಶ್ವವಿದ್ಯಾಲಯ ಆಗುವುದಕ್ಕೆ ಯಾವ ಲಕ್ಷಣಗಳು ಬೇಕೋ ಅದೆಲ್ಲ ಈಗಲೇ ಸ್ಪಷ್ಟವಾಗಿ ಕಾಣ್ತಾ ಇದೆ ನಿಮ್ಮ ವಿಶ್ವವಿದ್ಯಾಲಯದಲ್ಲಿ. ಇದೇ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಒಂದು ಮಾತು ಹೇಳೋಕೆ ಇಷ್ಟಪಡ್ತೇನೆ. ಹದಿನೈದನೇ ವರ್ಷಕ್ಕೆ ಕಾಲಿಟ್ಟಿದೆ ವಿಶ್ವವಿದ್ಯಾಲಯ, ಹದಿನಾಲ್ಕು ವರ್ಷ ತುಂಬಿದೆ. ಸಾಮಾನ್ಯವಾಗಿ ಹದಿನಾಲ್ಕು ವರ್ಷ ತುಂಬಿ ಹದಿನೈದನೇ ವರ್ಷಕ್ಕೆ ಕಾಲಿಟ್ಟಾಗ ಒಂದು ಮಗು ಎಸ್ ಎಲ್ ಸಿಗೆ ಬರುತ್ತೆ. ಆದ್ದರಿಂದ ಈ ವರ್ಷ ಈ ವಿಶ್ವವಿದ್ಯಾಲಯಕ್ಕೆ ಪಬ್ಲಿಕ್ ಎಕ್ಸಾಮಿನೇಷನ್ ಇದೆ. ಅರ್ಥ ಏನು? ಇನ್ನಷ್ಟು ಚೆನ್ನಾಗಿ ಕೆಲಸ ಮಾಡಬೇಕಾಗಿದೆ. ಹೇಗೆ ವಿದ್ಯಾರ್ಥಿ ಇನ್ನಷ್ಟು ಓದಬೇಕಾಗಿದೆ, ಹಾಗೆ ವಿಶ್ವವಿದ್ಯಾಲಯ ಇವತ್ತಿನ ಕಾರ್ಯಕ್ರಮದಿಂದ ಸಾಕಷ್ಟು ಉತ್ಸಾಹವನ್ನು ಪಡ್ಕೊಂಡು, ಹುರುಪು ಪಡ್ಕೊಂಡು, ಶಕ್ತಿ ಪಡ್ಕೊಂಡು ಇನ್ನು ಮುಂದೆ ಹತ್ತು ವರ್ಷ ಸಾಮಾನ್ಯವಾಗಿ ಒಬ್ಬ ವಿದ್ಯಾರ್ಥಿ ಎಷ್ಟೇ ಅಧ್ಯಯನದ ಕಡೆ ಅನಾಸಕ್ತಿ ಇದ್ರೂ ಕೂಡ ಎಸ್ ಎಲ್ ಸಿಯಿಂದ ಆಚೆಗೆ ಸಾಕಷ್ಟು ಅದಕ್ಕೆ ಗಮನ ಕೊಡಬೇಕಾದ ಅನಿವಾರ್ಯತೆ ಬರುತ್ತೆ, ಕೊಡ್ತಾನೆ. ತಾಯಿ ತಂದೆಯರ ಮಾರ್ಗದರ್ಶನ, ಶಿಕ್ಷಕರ ಮಾರ್ಗದರ್ಶನ ಚೆನ್ನಾಗಿದ್ರೆ ಅಲ್ಲಿಂದ ಆಚೆಗೆ ಒಂದು ಹತ್ತು ವರ್ಷ, ಹತ್ತು ವರ್ಷಕ್ಕೆ ಇಪ್ಪತ್ತೈದನೇ ವಯಸ್ಸು ತುಂಬುತ್ತೆ. ಸಾಮಾನ್ಯವಾಗಿ ಆ ವಯಸ್ಸಿಗೆ ಎಷ್ಟೋ ಜನ ತಮ್ಮ ಶಿಕ್ಷಣವನ್ನು ಮುಗಿಸ್ತಾರೆ. ನನ್ನ ಆಸೆ, ನನ್ನ ಆಕಾಂಕ್ಷೆ ಏನು ಅಂತಂದ್ರೆ, ಇನ್ನು ಹತ್ತು ವರ್ಷ ಟೈಮ್ ಯುರೋಪಿನಿಂದ ಮತ್ತು ಅಮೆರಿಕದಿಂದ ವಿದ್ಯಾರ್ಥಿಗಳು ಕಲಿಯೋದಕ್ಕೆ ಈ ಕೃಷ್ಣದೇವರಾಯ ಯೂನಿವರ್ಸಿಟಿಗೆ ಬರಬೇಕು. ಅದೊಂದು ಸವಾಲಾಗಿ ನಾವು ಈ ಕಾರ್ಯಕ್ರಮದ ಮೂಲಕ ಸ್ವೀಕರಿಸಬೇಕು. ಅದು ಸಾಧ್ಯ. ಯಾಕೆ? ನನಗೆ ಭರವಸೆ ಇದೆ, ಆಟದ ಮೈದಾನದಲ್ಲಿ ಇನ್ನಿಲ್ಲದ ರೀತಿಯಲ್ಲಿ ಕಿರುಚಬೇಕು, ಕುಣಿಯಬೇಕು, ಕುಪ್ಪಳಿಸ್ಬೇಕು. ಕ್ಲಾಸ್ ರೂಮ್ನಲ್ಲ, ಸಭೆನಲ್ಲ, ಸ್ನೇಹಿತರು ಸೇರಿದಾಗ ಏನು ಬೇಕಾದ್ರೂ ಮಾತಾಡಬಹುದು, ದೊಡ್ಡವರಿದ್ದಾಗಲ್ಲ. ಇದೆಲ್ಲ ಅರ್ಥ ಮಾಡ್ಕೊಳ್ಳಿ. ಲೈಫ್ ಸೈನ್ಸ್ ಇವೆಲ್ಲ ಕೂಡ. ಲೈಫ್ ಸೈನ್ಸ್ ಅಂತ ಒಂದು ಸೈನ್ಸ್ ಇದೆ. ದುರದೃಷ್ಟವಶಾತ್ ಕಳೆದ ನೂರು ವರ್ಷಗಳಿಂದ ನಮ್ಮ ದೇಶದ ಎಜುಕೇಶನ್ ಸಿಸ್ಟಮ್ ಎಷ್ಟು ಹಾಳು ಮಾಡಿದ್ದೀವಿ ಅಂತಂದ್ರೆ, ನಮ್ಮ ಹಿರಿಯ ಸಾಧುಗಳೊಬ್ಬರು ಹೇಳ್ತಾರೆ, the present day education system in India has neither the merits of ancient Indian system nor the merits of modern Western system, but it has got the defects of both.
ಏನ್ಷಿಯಂಟ್ ಇಂಡಿಯನ್ ಎಜುಕೇಶನ್ ಸಿಸ್ಟಮ್ ಇತ್ತು, ಅದಕ್ಕೆ ಒಂದು ಗತ್ತಿತ್ತು, ಅದಕ್ಕೆ ಒಂದು ಭವ್ಯತೆ ಇತ್ತು. ಆವತ್ತಿನ ನಾಗರಿಕ ಪ್ರಪಂಚದ ಪ್ರತಿ ದೇಶದಿಂದಲೂ ವಿದ್ಯಾರ್ಥಿಗಳು ಇಂಡಿಯಾಗೆ ಬರ್ತಾ ಇದ್ರು. ಸ್ವಯಂ ಅಲೆಕ್ಸಾಂಡರ್ ನಮ್ಮ ತಕ್ಷಶಿಲಾ ಯೂನಿವರ್ಸಿಟಿಯನ್ನು ನೋಡಿ ಗಾಬರಿಯಾಗಿ, ನಾವು ಇಂಥದ್ದೊಂದು ಯೂನಿವರ್ಸಿಟಿ ಕಟ್ಟಬೇಕಲ್ಲ ಅಂತ ಯೋಚನೆ ಮಾಡಿ, ಎಲ್ಲಿ ಈಗಾಗಲೇ ಯಾವುದೇ ಪ್ರಿಜುಡೀಸ್ ಇಲ್ಲ, ಸಾಮಾನ್ಯರಲ್ಲ, ನಿಮ್ಮ ರಕ್ತ ಸಾಮಾನ್ಯವಲ್ಲ ಅಂತ ನಾನು ಹೇಳಕ್ ಹೊರಟಿದ್ದೇನೆ. ಬಳ್ಳಾರಿಯಲ್ಲಿರ್ಲಿ, ಬೆಂಗಳೂರಲ್ಲಿರ್ಲಿ, ಡೆಲ್ಲಿಯಲ್ಲಿರ್ಲಿ, ಭಾರತೀಯ ವಿದ್ಯಾರ್ಥಿ, ಭಾರತೀಯ ವಿದ್ಯಾರ್ಥಿನಿ, ನಿನ್ನಷ್ಟು ಸೌಭಾಗ್ಯವಂತರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಆತ್ಮನನ್ನು ಕಂಟ್ರೋಲ್ ಮಾಡಬಾರದು, ಮಾಡೋಕ್ಕಾಗೋದು ಇಲ್ಲ. ಕಂಟ್ರೋಲ್ ಮಾಡಬೇಕಾದ್ದು ಆತ್ಮ ನಮ್ಮ ಕೈಗೆ ಎಟುಕದಂತೆ, ಆತ್ಮ ನಮಗೆ ಸಿಗದಂತೆ ನಮ್ಮ ಒಳಗಡೆನೇ ಒಂದು ಯಾರೋ ಒಬ್ರು ಮೋಸ ಮಾಡ್ತಾ ಇದ್ದಾರೆ, ಅವರನ್ನು ಕಂಟ್ರೋಲ್ ಮಾಡಬೇಕಾಗಿರೋದು. ಅವರೇ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಇವರೆಲ್ಲ ಸೇರಿ ಈ ಆರು ಜನ ಷಡ್ ರಿಪುಗು, ಷಡ್ ರಿಪು ಸಂಸ್ಕೃತದಲ್ಲಿ ಅವರಿಗೆ ಆರು ಶತ್ರುಗಳು ಅಂತ ಕರೀತಾರೆ. ಎಲ್ಲಿ ಆತ್ಮ ನಮ್ಮ ಕೈ ಸಿಕ್ಕಿಬಿಟ್ಟು ನಾವು ಅದ್ಭುತ ವ್ಯಕ್ತಿಗಳಾಗ್ಬಿಡ್ತೀವೋ ಅಂತ ಹೊಟ್ಟೆ ಕಿಚ್ಚುಪಟ್ಕೊಂಡು ಈ ಆರು ಶತ್ರುಗಳು ವಿಪರೀತವಾಗಿ ಕುಣಿತಾ ಇದ್ದಾರೆ, ಮೆರೀತಾ ಇದ್ದಾರೆ. ಅವರನ್ನು ಕಂಟ್ರೋಲ್ ಮಾಡ್ಬೇಕು ನಾವು, ಆತ್ಮನನ್ನು ಕಂಟ್ರೋಲ್ ಮಾಡೋದಲ್ಲ.
ಆ ದಿವಸ ನೀವು ಸಂಸ್ಥಾಪನಾ ದಿನಾಚರಣೆಯನ್ನು ತುಂಬ ಚೆನ್ನಾಗಿ ಮಾಡಬೇಕು, ಒಂದು ಅರ್ಥಗರ್ಭಿತವಾಗಿ ಮಾಡಬೇಕು ಅಂತ ನಮಗೆ ಸಲಹೆ ಸೂಚನೆಗಳನ್ನು ಕೊಟ್ಟರೆ ಆ ಮ- ಹಿನ್ನೆಲೆಯಲ್ಲಿ ನಾವು ಭಾಳಷ್ಟು ಕಮಿಟಿಗಳನ್ನು ಮಾಡಿಕೊಂಡು ಈ ಸಭೆಯನ್ನು ಆಯೋಜಿಸಿದ್ದೀವಿ. ನಮ್ಮ ಇಂಜಿನಿಯರಿಂಗ್ ಸೆಕ್ಷನ್ನಿಂದ ಹಿಡಿದು ಪ್ರತಿಯೊಬ್ಬ ವಿದ್ಯಾರ್ಥಿ, ಡಿ ಗ್ರೂಪು, ಬೋಧಕೇತರ ಸಿಬ್ಬಂದಿ, ಬೋಧಕ ಸಿಬ್ಬಂದಿ ಎಲ್ಲರೂ ದುಡಿದ್ರು ಟೀಮಾಗಿ. ಆ ಟೀಮಿನ ಪ್ರತಿಫಲವಾಗಿ ಇಷ್ಟು ಜನ ಒಗ್ಗಟ್ಟಾಗಿ ಇವತ್ತು ನಾವು ಸೇರಿದ್ದೀವಿ. ಹಾಗಾಗಿ ಆ ತಿಪ್ಪೇರುದ್ರಪ್ಪರು, ನನ್ನ ನೇತೃತ್ವ ರಮೇಶ್, ನಮ್ಮ ಓಲೇಕರು, ಅಕೌಂಟ್ ಆಫೀಸರ್ ನಮ್ಮ ನಾಗರಾಜ್, ಎಲ್ಲರ ಟೀಮಿನ ಜೊತೆಯಲ್ಲಿ ತಾವೆಲ್ಲರೂ ಸೇರಿ ಇವತ್ತು ದೊಡ್ಡ ಮಟ್ಟದಲ್ಲಿ ಒಂದು ಸಭೆಯನ್ನು ಆಯೋಜಿಸಿದ್ದೀವಿ. ಅದಕ್ಕೆಲ್ಲರಿಗೂ ಕಾರಣೀಕರ್ತರು ನೀವು. ಒಂದು ಅರ್ಥಗರ್ಭಿತವಾಗಿ ಇವತ್ತು ಭಾಳ ಚೆನ್ನಾಗಿ ಆಚರಿಸ್ತಾ ಇದ್ದೀವಿ. ಈ ಸಭೆಯ ಸಾನ್ನಿಧ್ಯವನ್ನು ಯಾರು ವಹಿಸಬೇಕು, ಮಕ್ಕಳಿಗೆ ಇನ್ಸ್ಪೈರ್ ಆಗುವಂಥವ್ರು ಯಾರು ಅಂತ ಹುಡುಕ್ತಂಥ ಸಂದರ್ಭದಲ್ಲಿ ನಾನೇ ಒಂದು ಮಾತು ಹೇಳಿದೆ, ಸರ್ ನಾನು ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿ ಅವ್ರನ್ನ ಕೇಳ್ಕೊಳ್ತೀನಿ, ಅವ್ರು ಬರ್ತಾರೆ ಅಂತ ಹೇಳಿದೆ. ನಾನು ನಮ್ಮ ಡಿ ಆರ್ ಪಾಟೀಲ್ ಅಂತೇಳಿ ಆ, ಗದಗಿನ ಮಾಜಿ ಶಾಸಕರು, ಅವ್ರನ್ನ ಸ್ವಾಮಿ ವಿವೇಕಾನಂದ ಅಂತಲೇ ಕರಿತೀವಿ ನಾವು ಅಲ್ಲಿ ಗದಗಿನಲ್ಲಿ. ಅಷ್ಟು ಒಳ್ಳೆಯ ಮನುಷ್ಯರು ಅವರು. ಅವರು ನೀವು ಎಲ್ಲಾರ ಹಂಪಿ ಎಕ್ಸ್ಪ್ರೆಸ್ಸಿಗೆ ಹೋಗ್ತಾ ಇದ್ದರೆ ಒಂದು ಪುಸ್ತಕ ಓದೋ ಪ್ರಾಣಿ ಯಾವ್ದಾರೆ first A C second A ಸಿಯಲ್ಲಿ ಸಿಗ್ತದೆ ಅಂದರೆ ಡಿ ಆರ್ ಪಾಟೀಲ್ರವರು. ಸುಮ್ಮ ಪುಸ್ತಕ ಓದ್ತಾ ಇರ್ತಾರೆ ಅವರು.
ಇಷ್ಟು ವಯಸ್ಸಲ್ಲೂ ಓದ್ತಾನೆ ಇರ್ತಾರೆ ಅವರು. ಅವ್ರನ್ನ ಕೇಳಿದಾಗ ಒಂದೇ ನಿಮಿಷ ತಡ್ರಿ ಸಾಹೇಬ್ರೆ, ಸ್ವಾಮೀಜಿಗೆ ಹಚ್ಕೊಡ್ತೀನಿ ಅಂತೇಳಿ ಸ್ವಾಮೀಜಿ, ಯಾಕಂದ್ರೆ ನಾವು ಗದಗ್ನಲ್ಲಿದ್ದ ಪರಿಚಯ, ಒಂದು ಸ್ವಾಮಿ ವಿವೇಕಾನಂದ ಪಾರ್ಕನ್ನು ಅವ್ರು ಕೇಳ್ಕೊಂಡಾಗ ನಾವು ಅವರಿಗೆ ಮಾಡಿಕೊಟ್ಟಿದ್ದೀವಿ. ಭಾಳ ಚೆನ್ನಾಗಿ ಇವತ್ತು ಅವ್ರು ನೋಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಸ್ವಾಮೀಜಿಯವರು ನಮ್ಮ ಪ್ರೀತಿಗೆ ಒಪ್ಕೊಂಡು ರಾತ್ರಿ ಬೆಂಗಳೂರಿಂದ ಟ್ರೈನಲ್ಲಿ ಬಂದರು. ನಾನೇ ಬೆಳಗ್ಗೆ ಹೋಗಿ ಅವ್ರನ್ನ ರಿಸೀವ್ ಮಾಡಿಕೊಂಡು ನಮ್ಮ ಮನೆಯಲ್ಲೇ ಪ್ರಸಾದ ತೆಗೆದುಕೊಂಡು ಬಂದರು. ಸ್ವಾಮೀಜಿ, ತಾವು ಅಷ್ಟು ದೊಡ್ಡ ಮಟ್ಟದ, ನನ್ನ ಮನೆಯವರು ಹೇಳ್ತಾ ಇದ್ರು, ಅಷ್ಟು ದೊಡ್ಡ ಮಟ್ಟದ ಸ್ವಾಮೀಜಿ ನಮ್ಮಲ್ಲಿ ಎಲ್ಲ ಸಾಮಗ್ರಿಗಳನ್ನು ಶಿಫ್ಟ್ ಮಾಡಿಬಿಟ್ಟಿದ್ವಿ, ನಮ್ಮ ಮನೇಲಿ ಕೂತ್ಕೊಳ್ಳೋಕ್ಕೂ ಏನೂ ಇರಲಿಲ್ಲ. ಆದರೆ ಸರಳವಾಗಿ ತಾವು ಬಂದು ನಮ್ಮ ಈ ಸಮಾರಂಭಕ್ಕೂ ಒಪ್ಪಿ ಅಷ್ಟು ನಮ್ಮ ಪ್ರೀತಿಗೆ ಪಾತ್ರರಾಗಿದ್ದಕ್ಕೆ ಸ್ವಾಮೀಜಿ ತಮ್ಮೆಲ್ಲರ ಈ ವಿಶ್ವವಿದ್ಯಾಲಯದ ಎಲ್ಲರ ಪರವಾಗಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.